ಬೆಳಕಿನ ಹಬ್ಬ ದೀಪಾವಳಿಯ ಪ್ರಯುಕ್ತ ಉಡುಪಿಯ ಪ್ರಸಿದ್ಧ ಚಿನ್ನಾಭರಣಗಳ ಮಳಿಗೆ ಆಭರಣ ಜುವೆಲ್ಲರ್ಸ್ ವತಿಯಿಂದ ಸಾರ್ವಜನಿಕರಿಗಾಗಿ ಗೂಡುದೀಪ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಗೂಡುದೀಪ ಸ್ಪರ್ಧೆಯ ಮೂಲಕ ಚಿನ್ನ ಬೆಳ್ಳಿ ಗೆಲ್ಲುವ ಅವಕಾಶವನ್ನು ಆಭರಣ ಜುವೆಲ್ಲರ್ಸ್ ಕಲ್ಪಿಸಿದ್ದು, ನೂರಾರು ಸ್ಪರ್ಧಾಳುಗಳು ಇದರಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಗೂಡುದೀಪ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಸ್ಪರ್ಧಾರ್ಥಿಗಳ ಸಮ್ಮುಖದಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಆಭರಣ ಜುವೆಲ್ಲರ್ಸ್ ವಿಜೇತರಿಗೆ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯವನ್ನ ಬಹುಮಾನವಾಗಿ ನೀಡಲಿದೆ. ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು.
ಗೂಡುದೀಪ ನನ್ನ ಪಾರ್ಟ್ನರ್ ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾನಿಲ್ಲಿ ಫಸ್ಟ್ ಟೈಮ್. ಬಟ್ ನಾವು ಆರ್ಟಿಸ್ಟ್, ಅಂದರೆ ಪಾಟ್ ಪೇಂಟಿಂಗ್ ಅದರಲ್ಲೆಲ್ಲ ಕಾಂಪಿಟೇಷನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆ, ಉಚ್ಚಿಲದಲ್ಲಿ ಅದಕ್ಕೆ ನಮಗೆ ಪ್ರ ವಸ್ತು ಪ್ರದರ್ಶನದಲ್ಲಿಟ್ಟು ಸನ್ಮಾನ ಎಲ್ಲ ಮಾಡಿದ್ದಾರೆ. ಸೊ ನಾವು ಆರ್ಟಿಸ್ಟ್, ಅಂದರೆ ಪ್ಯಾಷನ್ ನಮ್ಮದು, ಆರ್ಟ್ ನಮ್ಮದು ಪ್ಯಾಷನ್. ಸೊ ನಾವೆಲ್ಲ ಆರ್ಟಿಸ್ಟ್ ಆದ ಕಾರಣ ಇದರಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡುವ ಅಂತ ಎನಿಸಿದ್ದು. ಸೊ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಅಂತ ಪಾರ್ಟಿಸಿಪೇಟ್ ಮಾಡ್ತಿದ್ದೇವೆ.
ಈ ಪ್ರೋಗ್ರಾಮ್ ಅನ್ನು ಆರ್ಗನೈಸ್ ಮಾಡಿದಾರಲ್ಲ ಆಭರಣ ಜುವೆಲ್ಲರ್ಸ್, ಇವರ ಬಗ್ಗೆ ಹೇಳಿ ಮ್ಯಾಮ್, ನಿಮ್ಮ ಅಭಿಪ್ರಾಯ ಏನು?
ಆ, ನಾವು ಮುಂಚೆಯಿಂದ ಕೂಡ ಇವರ ಕಸ್ಟಮರ್. ಸೊ ಆಭರಣ ಜುವೆಲ್ಲರ್ಸ್ ನಮ್ಮದು ಆಲ್ ಟೈಮ್ ಫೇವ್ರೇಟ್. ಇವರು ಪ್ರತಿಯೊಂದು ದೀಪಾವಳಿ ಅಂತಲ್ಲ, ವರಮಹಾಲಕ್ಷ್ಮಿ ಆಗಲಿ, ಅಕ್ಷಯ ತೃತೀಯ ಆಗಲಿ, ಪ್ರತಿಯೊಂದು ಹಬ್ಬಕ್ಕೆ ಒಂದಲ್ಲ ಒಂದು ಇವೆಂಟ್ಸ್ ಇರ್ತದೆ.
ಬಹಳ ಕ್ರಿಯೇಟಿವಿಟಿನ ಯೂಸ್ ಮಾಡಿ ಮಾಡ್ತಾರೆ. ಹಾಗಾಗಿ ನೋಡಲಿಕ್ಕೆ ತುಂಬ ಚಾನ್ಸ್ ಸಿಗ್ತದೆ ಬೇರೆ ಬೇರೆ ಶೈಲಿಯ. ಹಾಗೆಯೇ ಮಕ್ಕಳಿಗೆ, ಎಸ್ಪೆಷಲಿ ಮಕ್ಳೇನು ಬಂದಿದ್ದಾರೆ ಅವರಿಗೆಲ್ಲ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ಅವರು ಅವರಲ್ಲೂ ಒಂದು ನನಗೂ ಗೂಡುದೀಪ ಮಾಡೋ ಟ್ಯಾಲೆಂಟ್ ಇದೆ ಅಂತ ಹೇಳೋದಕ್ಕೆ ಒಂದು ವೇದಿಕೆ ಸಿಕ್ಕಾಗೆ ಆಗುತ್ತೆ.
ಈ ಮೊದಲು ನೀವು ಯಾವುದಾದ್ರೂ ಕಾಂಪಿಟೇಷನ್ ಭಾಗವಹಿಸಿದ್ರ ಗೂಡುದೀಪ ಅಥವಾ ಫಸ್ಟ್ ಟೈಮ್?
ಇಲ್ಲ, ಇದು ನಾನು ಫಸ್ಟ್ ಟೈಮ್ ಗೂಡುದೀಪ ಮಾಡ್ತಿರೋದು.
ಆಭರಣ ಜುವೆಲ್ಲರ್ಸ್ ಬಗ್ಗೆ ಹೇಳಿ ಸ್ವಲ್ಪ, ಅಂದ್ರೆ ನಿಮಗೆ ಹೇಗೆ ಗೊತ್ತಾಯಿತು ಇವರು ಈ ರೀತಿ ಆರ್ಗನೈಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ?
ನನ್ನ ಫ್ರೆಂಡ್ ಒಬ್ಳಿದ್ಲು, ಅವಳು ಇಲ್ಲೇ ಕೆಲಸ ಮಾಡ್ತಿರೋದು. ಸೊ ಅವಳು ನನಗೆ ಕಳಿಸಿದ್ಲು, ಹೋಗು. ಅಂದರೆ ಇವರು ಏನು ಮೇನ್ ಏನು ಮಾಡಿದ್ದಾರೆ ಅಂದರೆ, ಪಾರ್ಟಿಸಿಪೇಟ್ ಯಾರು ಮಾಡ್ತಾರೋ ಅವರಿಗೂ ಕೂಡ ಒಂದು ಸಮ್ ಆಫ್ ಅಮೌಂಟ್ ವೌಚರ್ ಥರ ಇಟ್ಟಿದ್ದಾರೆ. ಸೊ ಅದು ಇನ್ನೂ ಎನ್ಕರೇಜ್ ಮಾಡುತ್ತೆ ಬರೋದಕ್ಕೆ. ವೀಕ್ ಮಿಡ್ಲಲ್ಲಿ ಇಟ್ಟಿದ್ರು, ಇಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅದೇ ಒಂದು ಖುಷಿ ವಿಷಯ.
ಒಂದು ಐವತ್ತು ವರ್ಷದ ಕೆಳಗೆ ನಾನು ಸಾಧಾರಣ ಹತ್ತು ವರ್ಷದಿಂದ ಈ ಥರ ಗೂಡುದೀಪ ಮಾಡ್ತಾ ಇದ್ದೇನೆ. ಆವಾಗ ನಮ್ಮ ತಂದೆಯವರು ಹೇಳ್ತಾ ಇದ್ರು. ನಮ್ಮ ತಂದೆಯವರು ಅವರ ಆಚೆ ಈಚೆ ಮನೆಗೆಲ್ಲ ದೊಡ್ಡ ಒಂದು ಕೊಕ್ಕೆ ಅಂತ ಹೇಳ್ತೇವೆ ನಾವು, ಅದಕ್ಕೆ ಕೋಲು ಹೇಳ್ತೇವೆ. ಅದರ ತುದಿಗೆ ಕಬಿ ಕಟ್ಟಿ ಅಲ್ಲಿ ಒಂದು ಚಕ್ರವನ್ನ ಜೋಡ ಜೋಡಣೆ ಮಾಡಿ ಈ ಗೂಡು ದೀಪವನ್ನ ಅದರೊಳಗೆ ಹಣತೆ ಇಟ್ಟು ಮೇಲ್ಗಡೆ ಏರಿಸ್ತಾ ಇದ್ರು. ಆವಾಗಿನ ಕಾಲ, ಹತ್ತತ್ರ ಐವತ್ತು ವರ್ಷದ ಕೆಳಗಿನ ಮಾತು ಹೇಳ್ತಾ ಇದ್ದೇನೆ. ಆವಾಗ ನನಗೆ ಬುದ್ಧಿ ಬಂತಷ್ಟೇ. ಆ, ಸೊ ಸರಿಸುಮಾರು.